ಅದೃಷ್ಟ ಮಾಡಿರೋ ಹೆಂಡತಿ ಸಿಕ್ಕಿದ್ರೆ ಭಿಕ್ಷೆ ಬೇಡಾದ್ರೂ ನೆಮ್ಮದಿಯಾಗಿರ್ಬೋದು. ಅದೇ ಅಹಂಕಾರ ಇರೋ ಹೆಂಡತಿ ಸಿಕ್ಕಿದ್ರೆ ಅಂಬಾನಿ ಅಷ್ಟಿರೋನ್ ಕೂಡ ಬಿಕಾರಿ ಆಗ್ಬಿಡ್ತಾನೆ.
ಗಂಡ ಹೆಂಡತಿ ನಂಟು ಬಿಡಿಸದಂಥ ಬ್ರಹ್ಮ.
ನಿನ್ಗೆ ಯಾವ ಹೊಡಿತಾ ಇದ್ದ ಅಂತ ನಾನು ನೋಡ್ಬಿಟ್ಟಲ್ಲ.
ನೋಡ್ಬಿಟ್ಟ ಯಾವನು ಅಂತ ಒಂದೇ ಒಂದ್ ಕಿತ ಹೇಳ್ಬಿಡ ಮತ್ತೆ.
ಹೇಳೋದಿಲ್ಲ.
ಹೇಳಪ್ಪ, ನನ್ ಚಿನ್ನ, ನನ್ ಬಂಗಾರ, ನನ್ ಸೌರನು, ನನ್ ಮುತ್ತು ಹೇಳ.
ಹೇಳೋದಿಲ್ಲ.
ಹೇಳ್ದ.
ನಾನು ಹೇಳ್ಬಿಟ್ರೆ ಅವ್ನು ಹೊಡೆಯೋದು ನಿಲ್ಸ್ಬಿಡ್ತಾನಲ್ಲ.
ಏನ್ ಭಾಗ್ಯಮ್ಮ, ಬೆಂಗಳೂರಲ್ಲಿ ಹನಿ ಹನಿ ಮಳೆ ಆಗ್ತದೆ.
ಅಷ್ಟೊಂದ್ ಖುಷಿ ಪಡ್ಬೇಡಪ್ಪ. ತೆವೆ ಕಾದಿತ್ತು, ದೇವ್ರು ನೀರ್ ಚಿಮ್ಸವ್ನೆ, ಇನ್ ನಾವ್ ದೋಸೆ ತರ ಸುಟ್ಟೋಗದೆ ಇರೋದು.
ನಾಳೆ ನಮ್ಮ ಕಸಿನ್ ಮದ್ವಿ ಐತಿ. ಹುಡುಗಿನ ಬಲಕ್ಕೆ ಕುಂದರ್ಸ್ಬೇಕು ಅಥವಾ ಎಡಕ್ಕೆ ಕುಂದರ್ಸ್ಬೇಕು, ಕನ್ಫ್ಯೂಸ್ ಆಗ್ಬಿಟ್ಟೆ, ತಿಳಿಯೋವಲ್ದು.
ನೀವು ಎಲ್ಲಿ ಕುಂದರ್ಸಿದ್ರೂ ಫರಕ್ ಬೀಳುವುದಿಲ್ಲ. ಬಲಕರ ಕುಂದರ್ಸ್ರಿ, ಎಡಕರ ಕುಂದರ್ಸ್ರಿ. ನಾಳೆ ಮದುವೆ ಆದ್ಮೇಲೆ ಅಕ್ಕಿ ತಲೆ ಮೇಲೆ ಏರಿ ಕುಂದ್ರಕಿನ.
ಸ್ವಿಫ್ಟ್ ಕಾರ್ ತಗೊಳಣ.
ಸ್ವಿಫ್ಟ್ ಕಾರ? ಫಸ್ಟ್ ಸ್ಪೆಲ್ಲಿಂಗ್ ಬರ್ತದ ನೋಡಮ್ಮ, ಸ್ಪೆಲ್ಲಿಂಗ್ ಕಲ್ತ್ಕೋ ಹೋಗಮ್ಮ.
ಹಂಗಾರೆ ಬಿ ಎಂ ಡಬ್ಲ್ಯೂ ತಗೊಳಣ.